ಮೊದಲನೇದಾಗಿ ನನ್ನ ಹೆಸರು ಬಿ ಎಲ್ ವೇದಪ್ರದ ಅಂತ, ಕೌನ್ಸಿಲಿಂಗ್ ಸೈಕಾಲಜಿಸ್ಟ್ ಆಗಿ ಕೆಲಸ ಮಾಡ್ತೀನಿ ಶಾಲೆಗಳಲ್ಲಿ, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ನಲ್ಲಿ. L H powerful minds ನಿಂದ ನಾವು ನಮ್ಮ ಟೀಮ್ ಇಲ್ಲಿ ಬಂದಿದ್ದೀವಿ ನಮ್ಮ ಒಂದು ಪ್ರೋಗ್ರಾಮ್ ಬಗ್ಗೆ ನಿಮಗೆ ಹೇಳೋದಕ್ಕೆ. ಆ, ಅವರ ಹೆಸರನ್ನ ಅವ್ರು ಹೇಳ್ತಾರೆ.
ನನ್ನ ಹೆಸರು ಬಂದು ದಿಶಾ ಕಮ್ಯುನಿ ಅಂತ. ದಿಶಾ ಕಮ್ಯುನಿ ಜಿಯಾ. ದಿಶಾ ಕಮ್ಯುನಿ ಜಿಯಾ. ಹಾ, ದಿಶಾ ಕಮ್ಯುನಿ ಜಿಯಾ. ನನ್ನ ಹೆಸರು ಬಂದು ಜಾನ್ವಿ ವಿ ಅಂತ. ಜಾನ್ವಿ.
ಜಾನ್ವಿ ಜೆ ಜಾನ್
ಜಾಹ್ನವಿ.
ನಾನು ಭುವನ.
ಆ, ಈ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಐದರಿಂದ ಆರು ವರ್ಷದ ಹಿಂದೆ ಇಲ್ಲೇ ಪ್ರೆಸ್ ಮೀಟ್ ಮಾಡಿ ನಾವೇನು ಫ್ರೀ ಪ್ರೋಗ್ರಾಮ್ಸ್, ಪೇರೆಂಟಿಂಗ್ ಪ್ರೋಗ್ರಾಮ್ಸ್ ಮಾಡಿದ್ವಿ. ಮುಂಚೆ ಮೂರು ನಾಲ್ಕು ಜನ ಬರ್ತಾ ಇದ್ರು, ಬಟ್ ಇವಾಗ ಐವತ್ತು ಜನ ಬರ್ತಾ ಇದ್ದಾರೆ ನಮ್ಮ ಫ್ರೀ ಪೇರೆಂಟಿಂಗ್ ಸೆಷನ್ಸ್ ಗೆ. ಅದಕ್ಕೆ ನಿಮಗೋಸ್ಕರ ನಿಮಗೆ ನಾವು ಧನ್ಯವಾದ ಹೇಳ್ಬೇಕು L H powerful minds ನಿಂದ. ಸೊ ಇವತ್ತಿನ ಪ್ರೋಗ್ರಾಮ್ ಏನು ಅಂತಂದ್ರೆ, ನಾವು ಒಂಬತ್ತು ಹಾಗೂ ಹತ್ತು, ಮೇ ಒಂಬತ್ತು ಹಾಗೂ ಹತ್ತು ಫ್ಯಾಮಿಲಿ ಎನ್ರಿಚ್ಮೆಂಟ್ ಪ್ರೋಗ್ರಾಮ್ ಅನ್ನ ನಾವು ಮಾಡ್ತಾ ಇದೀವಿ. ಆ ಪ್ರೋಗ್ರಾಮ್ ಅಲ್ಲಿ ನಾವು ಕುಟುಂಬಗಳ ಬಗ್ಗೆ ಮಾತಾಡ್ತಾ ಇದೀವಿ. ಕುಟುಂಬ ಹೇಗಿರುತ್ತೆ, ಯಾಕೆ ಕುಟುಂಬದ ಪ್ರೋಗ್ರಾಮ್ ಬಗ್ಗೆ ಮಾತಾಡ್ತಿದೀವಿ ಅಂದ್ರೆ, ಈಗ ಸಾಕಷ್ಟು ಜನ ನೀವು ನೋಡ್ಬೋದು ಎಷ್ಟು ಭಿನ್ನಾಭಿಪ್ರಾಯಗಳಾಗ್ತಾ ಇದೆ ಮಕ್ಕಳ ನಡುವೆ, ಪೇರೆಂಟ್ಸ್ ನಡುವೆ, ಗಂಡನ ಮ- ಮಧ್ಯ, ಹೆಂಡತಿಯ ಮಧ್ಯೆ ಎಲ್ಲ ಆಗ್ತಿದೆ. ಸೊ ನಾವು ಫ್ಯಾಮಿಲಿ ಎನ್ರಿಚ್ಮೆಂಟ್ ಪ್ರೋಗ್ರಾಮ್ ನ ಮಾಡ್ತಾ ಇರುವ ಉದ್ದೇಶ ಇಷ್ಟೇ, ಈ ನಮ್ಮ ಜನಕ್ಕೆ ಅವರಿಗೆ ಪ್ರೀತಿಯಿಂದ ಸಂತೋಷವಾಗಿ ಬದುಕಬಹುದು ಕುಟುಂಬದ ಜೊತೆಗೆ. ಯಾವಾಗ ಅವ್ರ ಜೊತೆಗೆ ಖುಷಿ ಖುಷಿಯಾಗಿ ಬದುಕ್ತಾರೋ ಅವಾಗ ಅವರು ಮೈಂಡ್ ಪವರ್ಫುಲ್ ಆಗಿರುತ್ತೆ, they can attract abundance ಅನ್ನೋದು ನಮ್ಮ ನಂಬಿಕೆ. ಸೊ ಯಾವಾಗ ಅವರಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಅವ್ರು ಮಾಡ್ಕೊಳ್ತಾರೋ, ಸೇ ಫಾರ್ ಎಕ್ಸಾಂಪಲ್ ಹಸ್ಬೆಂಡ್ ಹೆಂಡತಿ ಹತ್ರ ಮಾತಾಡೋ ರೀತಿ ಆಗಿರ್ಬೋದು, ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, ಹೆಂಡತಿ ಗಂಡನ್ನ ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, ಮತ್ತೆ ಇವರಿಬ್ಬರು ಸೇರಿ ಮಕ್ಕಳನ್ನ ಪೋಷಣೆ ಮಾಡೋ ರೀತಿ ಆಗಿರ್ಬೋದು, ಈ ಎಲ್ಲವನ್ನು ಅವರು ಬದಲಾಯಿಸ್ಕೊಂಡಾಗ, ಪಾಸಿಟಿವ್ ರೀತಿಯಲ್ಲಿ ತಗೊಂಡ್ ಹೋದಾಗ ಖಂಡಿತವಾಗ್ಲೂ ನಮ್ ದೇಶ ಅಭಿವೃದ್ಧಿ ಆಗತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮದಾಗಿರೋದ್ರಿಂದ ಮೇ ಒಂಬತ್ತು ಹತ್ತು ಫ್ಯಾಮಿಲಿ ಎನ್ರಿಚ್ಮೆಂಟ್ ಪ್ರೋಗ್ರಾಮ್ ಅನ್ನ ನಾವು ಮಾಡ್ತಾ ಇದೀವಿ. ಈ ಪ್ರೋಗ್ರಾಮು ಬೆಳಿಗ್ಗೆ ಒಂಬತ್ತುವರೆಗೆ ಶುರು ಆಗತ್ತೆ. ನಮ್ಮ ಆ, ಮೈಸೂರು ಜಲಮಹಲ್ ರೆಸಾರ್ಟ್ ನಲ್ಲಿ ನಾವು ಈ ಪ್ರೋಗ್ರಾಮ್ ನ ಇಟ್ಕೊಂಡಿದೀವಿ. ಈ ಇಷ್ಟು ವರ್ಷ ಏನು ನಾವು ಆರು ವರ್ಷದಿಂದ ಫ್ರೀ ಸೆಷನ್ಸ್ ಇಂದ ನಾವ್ ಏನ್ ಮಾಡ್ತಾ ಇದ್ವಿ, ಈಗ ಇದನ್ನ ಪೇಡ್ ಪ್ರೋಗ್ರಾಮ್. ರೆಸಾರ್ಟ್ಗೆ ಅವ್ರು ಪೇ ಮಾಡ್ತಾರೆ, ರೆಸಾರ್ಟ್ ಅಮ್ಯುನಿಟೀಸ್ಗೆ. ನಮ್ ಜೊತೆ ಉಳ್ಕೊಂಡು ಬಿಸಿ ಇರುವಂತ ಪೇರೆಂಟ್ಸ್, ಗಂಡ ಹೆಂಡತಿ ಮಕ್ಕಳು ಬಿಸಿ ಇರ್ತಾರೆ, ಬೇರೆ ಊರಿಂದನೂ ಬಂದು ಇಲ್ಲಿ ಉಳ್ಕೊಂಡು, ವೆಕೇಶನ್ ಟೈಮ್ ಆಗಿರೋದ್ರಿಂದ ಇಲ್ಲಿ ರೆಸಾರ್ಟ್ ನಲ್ಲಿ ಅವ್ರು ಉಳ್ಕೊಂಡು ಪ್ರೋಗ್ರಾಮ್ ನ ಎಂಜಾಯ್ ಮಾಡಿ. ಜೊತೆಗೆ ಕುಟುಂಬದ ಬಗ್ಗೆ ಫಸ್ಟ್ ನಾನ್ ಮಾತಾಡ್ತೀನಿ. ಸಂಜೆ ಸೆಷನ್ ಡಾಕ್ಟರ್ ಮಂಜುನಾಥ್ ಅವ್ರು ಬರ್ತಾರೆ, ಕಾರ್ಡಿಯಾಕ್ ಅನಸ್ಥೆಟಿಸ್ಟ್. ಅವರು ಹಾರ್ಟ್ ಅಟ್ಯಾಕ್ ಮತ್ತೆ ಇತರೆ ಎಮರ್ಜೆನ್ಸಿಗಳನ್ನ ಅವರು ಹೇಳ್ಕೊಡ್ತಾರೆ ಜನಕ್ಕೆ. Because ನಾವು ನೋಡ್ತಾ ಇದೀವಿ ಈಗ ಆ ಬೇಗ ಚಿಕ್ಕ ಪ್ರಾಯದಲ್ಲೇನೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಆ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದನ್ನ ಹೇಗೆ ನಾವು ತಡಿಬೋದು, ಜೊತೆಗೆ ಹೇಗೆ ನಾವು ಅದನ್ನ ಆ, ನಮ್ ಸುತ್ತಮುತ್ತ ಆದಾಗ ಅದನ್ನ ಹೇಗೆ ನಾವು ಅವರನ್ನ ಸಂರಕ್ಷಿಸಬಹುದು ಅನ್ನೋದನ್ನ ಅವರು ಹೇಳ್ಕೊಡ್ತಾರೆ. ಅದೊಂದೇ ಅಲ್ಲ, ಬೇರೆ ಎಮರ್ಜೆನ್ಸಿ ಕೂಡ, ಹಾವು ಕಚ್ಚಿದಾಗ ಆಗಿರ್ಬೋದು, ಇದೆಲ್ಲವನ್ನು ಹೇಳ್ಕೊಡ್ತಾರೆ. ಸೊ ಈ ಪ್ರೋಗ್ರಾಮ್ ಮಾರನೇ ದಿನಕ್ಕೆ, that is on tenth, ಹನ್ನೆರಡುವರೆಗೆ ಮುಗಿಯುತ್ತೆ. ಆವಾಗ ನಾವು ಆಧ್ಯಾತ್ಮದ ಮೂಲಕ, ಆಧ್ಯಾತ್ಮ, ಸ್ಪಿರಿಚುಯಾಲಿಟಿ ಕುಟುಂಬದೊಳಗಡೆ ಇದ್ದಾಗ ಎಷ್ಟು ಚೆನ್ನಾಗಿ ಆ ಕುಟುಂಬ ಮುಂದುವರಿಬಹುದು ಅನ್ನೋದು ಆ, ನಾವು ತಿಳಿಸ್ಕೊಡ್ತೀವಿ ಈ ಪ್ರೋಗ್ರಾಮ್ ನಲ್ಲಿ. ಇದು ನಮ್ಮ ಉದ್ದೇಶ, ಸದುದ್ದೇಶವಾಗಿದೆ ಪ್ರೋಗ್ರಾಮ್.